ಆಮೇಲೆ 42 ಕೋಟಿ ರೂಪಾಯಿ ಬಂತದ ಇವತ್ತನ್ನು ಲೆಕ್ಕಕ್ಕೆ ಮಾತಾಡಿದ್ರು. ಆಮೇಲೆ ಈಗ ಅದು 42 ಕೋಟಿಯಾಗಿ ಈ ಸ್ಮಾರ್ಟ್ ಸಿಟಿಗೆ, ಹೌದು, ಓವರ್ ಆಲ್ ಸ್ಮಾರ್ಟ್ ಸಿಟಿಗೆ ಅಂದ್ರೆ ಈ ಸ್ಮಾರ್ಟ್ ಸಿಟಿ ಕಂಪೋನೆಂಟ್ ಏನಿದೆ, ಇದು ಭಾರತ ಸರ್ಕಾರದ ಒಂದು ಕನಸಿನ ಕೂಸಾದರೂ ಸಹಿತ ಮೋದಿ ಸರ್ಕಾರದ್ದು. ಆದರೆ ಇದರಲ್ಲಿ 50% ಗ್ರಾಂಟ್ ಕರ್ನಾಟಕ ರಾಜ್ಯ ಸರ್ಕಾರದ್ದು ಇದೆ. ಹಾಗಾಗಿ ಕೊನೆಗೆ ಆ ಸಂದರ್ಭದಲ್ಲಿ ಇದನ್ನ ಮಾಡ್ಬೇಕಂತ ಹೇಳಿ ತೀರ್ಮಾನವನ್ನ ನಾವು ತೆಗೆದುಕೊಂಡ್ವಿ. ಆಮೇಲಿಂದ ಇದು ಒಂದು ವಿಚಾರ ಬಂದಿತ್ತು, ಪ್ರದೀಪ್ ಶೆಟ್ಟರ್ ಅದನ್ನ ನೆನಪಿಸಿದ್ರ ಆ ಮೀಟಿಂಗ್ದಾಗ, ಇದನ್ನ ಕಂಪ್ಲೀಟ್ ಆಗಿ ಶಿಫ್ಟ್ ಮಾಡಿಬಿಡ್ಬೇಕು ಅನ್ನುವಂಥ ಚರ್ಚೆ ಬಂತು. ಬೇರೆ ಕಡೆ ಮಾಡಬೇಕು, ಇಲ್ಲೇ ಇದು ಬಗೆಹರಿಲಿಲ್ಲ ಅಂತ. ಆದ್ರೆ ಓವರ್ ಆಲ್ ಇದು ಸೆಂಟರ್ ಆಫ್ ಪ್ಲೇಸ್ ಇರೋದ್ರಿಂದ ಬೇಕು ಅನ್ನುವಂಥ ತೀರ್ಮಾನ ಮಾಡಿದ್ರು. ಹಾಗಾಗಿ ಅವತ್ತು ಕೊನೆಗೆ ನಾವು ಜಗದೀಶ್ ಶೆಟ್ಟರು, ನಾವು ಎಲ್ಲ ಕೂತು ತೀರ್ಮಾನ ತೆಗೆದುಕೊಂಡ್ವಿ, ಇದಕ್ಕೆ ಸ್ಮಾರ್ಟ್ ಸಿಟಿಯಿಂದ ದುಡ್ಡು ಕೊಡ್ಬೇಕಂತ ಹೇಳಿ. ನನಗೆ ಈ ಸರ್ಕಾರ, ಆ ಸರ್ಕಾರ, ಈ ಪಾರ್ಟಿ ಸರ್ಕಾರ, ಆ ಪಾರ್ಟಿ ಸರ್ಕಾರ ಅಂತ ಮಾತಾಡ್ತಿಲ್ಲ. ನಾನು ಹೇಳಿದ್ದು ಆ ಟೈಮ್ದಲ್ಲಿ ಆದಂತ ನಿರ್ಣಯ ಅಷ್ಟೇ. ಹಾಗಾಗಿ ಇದಾದ ನಂತರ ಬಟ್ ಇವತ್ತು ಓವರ್ ಆಲ್ ನಾನು ಪೂರ್ತಿ ನೋಡಿಲ್ಲ ಇನ್ನು, ಬಟ್ ಓವರ್ ಆಲ್ ಕನ್ಸ್ಟ್ರಕ್ಷನ್ ಚೆನ್ನಾಗಿ ಮಾಡಿದ್ದಾರೆ ಅನ್ನುವಂಥ ಸಂಗತಿಯನ್ನ ನಾನು ಸಂತೋಷದಿಂದ, ಅಭಿಮಾನದಿಂದ ಹೇಳಲಿಕ್ಕೆ ಬಯಸ್ತೇನೆ. ಮತ್ತು ನನಗನ್ಸೋದು ಆ ಟೈಮ್ದಲ್ಲಿ ಇದೊಂದು ಮಹತ್ವದ ನಿರ್ಣಯ ಆಗಿತ್ತು. ಜಗದೀಶ್ ಶೆಟ್ಟರ್ ಅವ್ರಿಗೂ ಕರಿಬೇಕಾಗಿತ್ತು. ಅಧಿಕಾರಿಗಳಿಗೆ ಪ್ರೋಟೋಕಾಲ್ ಇತ್ಯಾದಿ ಕಾರಣದಿಂದ ಬಿಟ್ಟಿದ್ರೆ ಏನು ಗೊತ್ತಿಲ್ಲ ನನಗೆ. ಆದ್ರೆ ಓವರ್ ಆಲ್ ಆ ಟೈಮ್ದಲ್ಲಿ ಇದು ಬಹಳ ಒಂದು ಕಾಂಪ್ಲಿಕೇಟೆಡ್ ಡಿಸಿಷನ್ ಇತ್ತು. ನಾವು ಇಬ್ಬರು ಸೇರಿ ಈ ನಿರ್ಣಯವನ್ನು ತೆಗೆದುಕೊಂಡಿದ್ವಿ. ಮುಂದೆ ಬಂದಂತಹ ಸರ್ಕಾರ ಸಂತೋಷ್ ಲಾಡ್ ಅವರ ನೇತೃತ್ವದಲ್ಲಿ ಈ ಜಿಲ್ಲೆಯಲ್ಲಿ ಇದನ್ನ ಸೂತ್ರವಾಗಿ ಕಂಪ್ಲೀಟ್ ಆಗಲಿಕ್ಕೆ ನೀವು ಬಹಳ ಸಹಕಾರ ಕೊಟ್ಟಿದ್ದೀರಿ. ನಿಮಗೂ ನಾನು ಧನ್ಯವಾದವನ್ನ ಹೇಳ್ತೇನೆ. ಅಭಿವೃದ್ಧಿಯಲ್ಲಿ ಓವರ್ ಆಲ್ ಯಾವಾಗ ನಾವು ಚಿಂತನೆಯನ್ನು ಮಾಡ್ತೀವಿ, ಬಹಳ ರಾಜಕಾರಣ ಮಾಡಬಾರ್ದು. ನಾನು ಸಂತೋಷ್ ಲಾಡ್ ಅವರಿಗೂ ಇದೇ ಘಟನೆ ಹೇಳ್ತಾ ಇದ್ದೆ. ನಾವೆಲ್ಲ ಭಾಷಣ ಮಾಡ್ತೀವಿ, ಆದ್ರೆ ಜನ ಎಲೆಕ್ಷನ್ ಮಾಡೋ ಮುಂದೆ ಅವೆಲ್ಲ ನೋಡೋದೇ ಇಲ್ಲ, ಅವ್ರದೇ ಆದಂತ ಒಂದ್ ಲೆಕ್ಕದಾಗ ಓಟ್ ಹಾಕ್ತಾರೆ. ಹಿಂಗಾಗಿ ಓವರ್ ಆಲ್ ನಮ್ಮ ಕಾಲದೊಳಗ ನಾವು ಅಧಿಕಾರದೊಳಗಿದ್ದಾಗ, ನಾವು ಪೊಸಿಷನ್ದಾಗ ಇದ್ದಾಗ ನಾವೊಂದು ಒಳ್ಳೆ ಕೆಲಸವನ್ನ ಮಾಡುವಂತ ಪ್ರಯತ್ನವನ್ನ ಮಾಡ್ಬೇಕು. ಯಾಕಂದ್ರೆ